ಸುಂದರತೆಯೆನುವುದೇಂ ಜನಕೆ ಮೈಮರೆಯಿಪಾ- ನಂದದೊಳಮರುಮವೇಂ ವಿಶ್ವಚೇತನದಾ ಸ್ಪಂದನವೆ ಸೌಂದರ್ಯಮದುವೆ ಜೀವನಮೂಲ ಬಂಧುರತೆ ಬೊಮ್ಮನದು ಮಂಕುತಿಮ್ಮ.
ಪರಮಾತ್ಮನ ಒಂದು ಬಹಳ ಮುಖ್ಯವಾದ ಕೆಲಸ ಏನು ಅಂತಂದ್ರೆ, ಈ ಜಗತ್ತಿನಲ್ಲಿ ಎಲ್ಲದೂ ಕೂಡ ತುಂಬ ಸುಂದರವಾಗಿ ಕಾಣೋ ರೀತಿ ಮಾಡೋದು. ಸುಂದರವಾಗಿ ಕಾಣೋ ರೀತಿ ಮಾಡೋದು ಅಂದ್ರೆ ಹೇಗೆ? ಏನು ಅಂತಂದ್ರೆ, ಏನಾದರೂ ಒಂದು ಸೃಷ್ಟಿ ಮಾಡಿದಾನೆ ಅಂತಂದ್ರೆ, ಈ ಸೃಷ್ಟಿಯನ್ನು ಅನುಭವಿಸುವಂಥವ್ರು ಇರ್ತಾರಲ್ಲ, ಅವರೆಲ್ಲ ಅದನ್ನ ನೋಡಿ ಬೆರಗಾಗಬೇಕು, ನಿಬ್ಬೆರಗಾಗಬೇಕು, ಅಂದ್ರೆ ಆ ಸೌಂದರ್ಯದಲ್ಲಿ ಮುಳುಗಿ ಹೋಗ್ಬೇಕು. ಆ ರೀತಿ ಮಾಡೋದೇನೆ ಪರಮಾತ್ಮನ ಕೆಲಸ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಅವನು ಆ ರೀತಿ ಮಾಡ್ಬಿಟ್ಟಿದ್ದಾನೆ ಆಗ್ಲೇ. ಅಂದ್ರೆ ಏನೇ ನೋಡಿದ್ರು ನಾವು ಅದನ್ನ ಅನುಭವಿಸ್ತಾ ಅದ್ರ ಒಳಗಡೆ ಮುಳುಗಿ ಹೋಗ್ಬೇಕು, ಆ ಸೌಂದರ್ಯವನ್ನ ಆಸ್ವಾದಿಸ್ತಾ ನಮ್ಮನ್ನ ನಾವೇ ಮರೆತು ಬಿಡಬೇಕು ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಎಲ್ಲದರಲ್ಲೂ ಒಂದು ರೀತಿ ಪಾಸಿಟಿವ್ ಔಟ್ಲುಕ್ ಇಟ್ಕೊಳ್ಳೋದ್ರ ಬಗ್ಗೆ ಗುಂಡಪ್ಪನವರು ಈ ಕಗ್ಗದಲ್ಲಿ ಹೇಳಿದ್ದಾರೆ. ಬಹಳ ಸೊಗಸಾಗಿದೆ. ಈ ಕಗ್ಗವನ್ನು ಕೂಡ ನಾವು ಅಷ್ಟೇ ಅದನ್ನು ಆಸ್ವಾದಿಸ್ತಾ ಅರ್ಥ ಮಾಡ್ಕೊಳ್ಳೋಣ. ಆಗ ನಮ್ಮ ಜೀವನ ಇನ್ನೂ ಸುಗಮವಾಗಿರುತ್ತೆ. ನಮಸ್ಕಾರಗಳು.
ನಮಸ್ಕಾರಗಳು.